ಬಂಟ ಸಮಾಜದ ಧೀಮಂತ ನಾಯಕ, ಬಡವರ ಬಂಧು, ಆಶಾಕಿರಣ, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರಿಂದ ಸಹಾಯಧನ ವಿತರಣೆ. ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಒಕ್ಕೂಟದ ಸಮಾಜ ಕಲ್ಯಾಣ ಯೋಜನೆಯಡಿ ಕುಪ್ಪೆಪದವು ಕಿಲಿಂಜಾರು ಗ್ರಾಮದ ಶ್ರೀಮತಿ ಲೋಲಾಕ್ಷಿಯವರ ಮಗಳಾದ ಕುಮಾರಿ ವಿನುತಾ ಶೆಟ್ಟಿಗೆ ಕಣ್ಣಿನ ಸಮಸ್ಯೆ ಇದ್ದು ಅವಳ ಚಿಕಿತ್ಸೆಗೆ ಈಗಾಗಲೇ ಒಕ್ಕೂಟದಿಂದ ದತ್ತು ಯೋಜನೆಯಡಿ ಮಾಸಿಕ ಧನ ನೀಡುತ್ತಿದ್ದು, ಇವರಿಗೆ ಮನೆ ನಿರ್ಮಾಣಕ್ಕೆ ಮಂಜೂರಾದ ಧನ ಸಹಾಯದ ಮೂರನೇ ಕಂತಿನ ಚೆಕ್ ಅನ್ನ ಲೋಲಾಕ್ಷಿ ಅವರಿಗೆ ಒಕ್ಕೂಟದ ಕಚೇರಿಯಲ್ಲಿ ಹಸ್ತಾಂತರಿಸಿದ್ದಾರೆ. ಬಳಿಕ ಬಂಟ್ವಾಳದ ಕೈರಂಗಳ ಗ್ರಾಮದ ನಿವಾಸಿ ವಾರಿಜಾಕ್ಷಿ ಶೆಟ್ಟಿ ಅವರಿಗೆ ಮನೆ ನಿರ್ಮಾಣಕ್ಕೆ ಮಂಜೂರಾದ ಧನ ಸಹಾಯದ ಚೆಕ್ ಅನ್ನು ಒಕ್ಕೂಟದ ಕಚೇರಿಯಲ್ಲಿ ನೀಡಲಾಯಿತು. ಇನ್ನು ಹೀನಾಯ ಸ್ಥಿತಿಯಲ್ಲಿರುವ ನಾಟಕ ಹಾಗೂ ಯಕ್ಷಗಾನ ಕಲಾವಿದ ದಿವಂಗತ ಅಶೋಕ್ ಶೆಟ್ಟಿ ಅಂಬ್ಲಮೊಗರುರವರ ಕುಟುಂಬವು ಕಡು ಬಡತನದಿಂದ ಜೀವನ ನಡೆಸುತ್ತಿರುವುದನ್ನ ಕಂಡು ಮನ ಕರಗಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಆದಷ್ಟು ಬೇಗ ಅವರಿಗೆ ಜೀವನ ನಡೆಸುವಂತಹ ಒಂದು ಸಣ್ಣ ಮನೆಯನ್ನ ನಿರ್ಮಾಣ ಮಾಡಿಕೊಡಲು ಮೊದಲ ಕಂತಿನ ಚೆಕ್ ಅನ್ನ ದಿವಂಗತ ಅಶೋಕ್ ಶೆಟ್ಟಿಯವರ ಮಡದಿ ಶೋಭಾ ಶೆಟ್ಟಿಯವರಿಗೆ ಒಕ್ಕೂಟದ ಕಚೇರಿಯಲ್ಲಿ ಹಸ್ತಾಂತರಿಸುವ ಮೂಲಕ ಅಶಕ್ತ ಬಾಳಿಗೆ ನಂದಾದೀಪವಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಒಕ್ಕೂಟದ ಮಾಜಿ ಕೋಶಾಧಿಕಾರಿ ಕೊಲ್ಲಾಡಿ ಬಾಲಕೃಷ್ಣ ರೈ, ಅಮರೇಶ್ ಶೆಟ್ಟಿ ತುರುವಾಜೆ, ಆಹ್ವಾನಿತ ಸದಸ್ಯರಾದ ರವಿ ಶೆಟ್ಟಿ ಜತ್ತಬೆಟ್ಟು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.